ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ನೋಡಿ, ವಿಶೇಷವಾಗಿ ಶತ್ರುಗಳಿಗೆ ಪಾಠ ಕಲಿಸಬೇಕು, ತಕ್ಕ ಶಾಸ್ತಿಯನ್ನು ಮಾಡಬೇಕು. ಬಹಳ ಅಂದರೆ ಬಹಳ ನಿಮ್ಮ ಯಾವುದೇ ಒಂದು ಸ್ವರೂಪಬದ್ಧವಾದಂತಹ ಜೀವನದಲ್ಲಿ ಅನಗತ್ಯವಾಗಿ ಹಸ್ತಕ್ಷೇಪ ಮಾಡತಕ್ಕಂಥದ್ದು. ಉದಾಹರಣೆಗೆ ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಿ ತೊಂದರೆ ಮಾಡೋದು, ಅಥವಾ ನೀವು ಮಾಡಿರುವಂತಹ ಕೆಲಸದ ಬಗ್ಗೆ ಅಸಮ್ಮತಿ ಸೂಚಿಸಕ್ಕಂಥದ್ದು, ಹಾಗೆ ಕೌಟುಂಬಿಕವಾಗಿ ನಿಮ್ಮ ಒಂದು ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ, ಒಂದು ಒಳ್ಳೆಯ ರೀತಿಯಾದಂತಹ ಜೀವನ ನಡೆಸಲಿಕ್ಕೂ ಕೂಡ ಇವರ ಹಸ್ತಕ್ಷೇಪ ಅನ್ನೋದು ಹೆಚ್ಚಾಗಿ ನಿಮಗೆ ಕಾಡ್ತಕ್ಕಂಥದ್ದು. ಹಾಗೆ ನಿಮ್ಮಲ್ಲೇ ಸಹೋದರರಿರ್ಬೋದು, ದಾಂಪತ್ಯದಲ್ಲಿರ್ಬೋದು, ಒಟ್ಟಾರೆ ಕುಟುಂಬದ ವ್ಯವಸ್ಥೆಯಲ್ಲಿ ತಂದಿಡುವಂಥ ಒಂದು ವ್ಯವಸ್ಥೆ. ಹಾಗೆ ನಿಮ್ಮ ಬಗ್ಗೆ ಅಪಪ್ರಚಾರ, ಅಪಮಾನ, ಅವಮಾನ, ಕೆಲವೊಂದು ಬಾಧಕ ಸ್ವರೂಪವಾಗಿ ನಿಮ್ಮನ್ನು ಕಾಡುವಂಥದ್ದು, ಹೀನಾಮಾನವಾಗಿ ನಡೆಸ್ಕೊಳ್ಳುವಂಥ ಒಂದು ವ್ಯವಸ್ಥೆ. ಇವೆಲ್ಲವೂ ನೋಡಿ ಶತ್ರುಗಳ ಒಂದು ಉಪಟಳ ಅಥವಾ ಶತ್ರುಗಳ ಒಂದು ಈ ಕಪೋಲಕಲ್ಪಿತವಾದಂತಹ ಅಥವಾ ನಿಮ್ಮ ಬಗ್ಗೆ ಇರ್ತಕ್ಕಂಥ ಅಸಮ್ಮತೆಯ ಬಗ್ಗೆ ಅವರು ನಡೆಸುವಂಥ ಷಡ್ಯಂತ್ರ, ಕುತಂತ್ರಗಳಾಗಿರುತ್ತೆ. ಈ ಶತ್ರುಗಳಿಂದ ನೀವು ಅನುಭವಿಸ್ತಕ್ಕಂಥದ್ದು ಸಾಮಾನ್ಯವಾಗಿ ಏನಿರೋದಿಲ್ಲ. ಯಾಕಂದರೆ ಜೀವನಕ್ಕೆ ಮಾರಕವಾಗ್ತಕ್ಕಂತಹ ಒಂದು ವ್ಯವಸ್ಥೆ ಇವರು ಸಂಚನ್ನು ರೂಪಿಸ್ಬೋದು. ಕೆಲವೊಮ್ಮೆ ಏನಂತಂದರೆ ನಿಮಗೆ ಸಿಗುವಂತಹ ಗೌರವ ಆಗಿರ್ಬೋದು ಅಥವಾ ಒಂದು ಅನುಕೂಲಕರವಾದಂತಹ ವ್ಯವಸ್ಥೆಗಳಾಗಿರ್ಬೋದು, ಅಲ್ಲೆಲ್ಲವೂ ಕೂಡ ಹಸ್ತಕ್ಷೇಪ ಮಾಡಿ ನಿಮ್ಮನ್ನು ಕೆಳಮಟ್ಟಕ್ಕೆ ನೂಗ್ತಕ್ಕಂಥದ್ದು. ಅಥವಾ ನೀವೇನೋ ನಾಲ್ಕು ಕಾಸು ಮಾಡಿ ಉದ್ಧಾರ ಆಗ್ತಾ ಇದ್ದರೆ, ಏನೋ ಒಂದು ಏಳಿಗೆ ಆಗ್ತಾ ಇದೆ, ಜೀವನ ಅನ್ನೋದು ಒಳ್ಳೆ ಆನಂದಮಯವಾಗಿ ನಡೀತಾ ಇದೆ ಅನ್ನುವಂಥ ಒಂದು ಸಂದರ್ಭದಲ್ಲಿ ಈ ಶತ್ರುಗಳು ನಿಮ್ಮನ್ನು ಒಂದು ರೀತಿಯಲ್ಲಿ ಅಡ್ಡಗಾಲು ಹಾಕೋದು, ದಾರಿ ತಪ್ಪಿಸುವಂಥದ್ದು. ಉದಾಹರಣೆಗೆ ನೋಡಿ, ನಿಮ್ಮ ಮನೆಯವರು ಏನೋ ಒಂದು ರೀತಿಯಲ್ಲಿ ಚೆನ್ನಾಗಿ ಕೆಲಸ ಕಾರ್ಯ ಮಾಡ್ಕೊಂಡಿರ್ತಾರೆ, ಬೇಕಂತಲೇ ಅವರು ದುಷ್ಟ ಸಹವಾಸ, ಶತ್ರುವರ್ಗದವರು ಅವರೆಲ್ಲ ಇರುವಂಥ ಸ್ಥಿತಿಯನ್ನು ಪಡ್ಕೊಳ್ಳೋದು, ಅವರನ್ನು ಹಾಳು ಮಾಡುವಂಥ ವ್ಯವಸ್ಥೆ ಮಾಡ್ಬೋದು. ಅಂದರೆ ಈ ಹಾಳಾದ ಶತ್ರುಗಳು ಯಾವತ್ತಿಗೂ ಸಹ ನಿಮ್ಮ ಬಿಡಲ್ಲ. ನಿಮ್ಮನ್ನು ಅನುಕ್ಷಣ ದಿನಯೇಕವಾಗಿ ನರಳಾಟಕ್ಕೆ, ನರಕದಂತಹ ಕೂಪಕ್ಕೆ ನೂಕ್ಲಿಕ್ಕೆ ಸಜ್ಜಾಗಿರ್ತಾರೆ. ಯಾವಾಗಲೂ ಕೂಡ ನಿಮ್ಮ ಒಂದು ಏನು ಏಳಿಗೆ ಇದೆ ಅದನ್ನು ಸಹಿಸ್ತೇನೆ. ಹಾಗೆ ನಿಮ್ಮನ್ನು ಒಂದು ರೀತಿಯಲ್ಲಿ ಕೆಳಮಟ್ಟದಲ್ಲಿ ನೂಕ್ತಾ ನಿಮ್ಮ ಸಹಜವಾದಂತಹ ಜೀವನದಲ್ಲಿ ಹಸ್ತಕ್ಷೇಪ ಮಾಡ್ತಾ ಒಟ್ಟಾರೆಯಾಗಿ ನಿಮಗೆ ತೊಂದರೆ ಕೊಡುವಂತಹ ಒಂದು ದುರ್ಬುದ್ಧಿ, ದುರ್ವಿಚಾರ ಅಥವಾ ಈ ಕೆಲವೊಂದು ರೀತಿಯಾದಂಥ ಷಡ್ಯಂತ್ರ, ಕುತಂತ್ರಗಳನ್ನು ಮಾಡ್ತಾ ನಿಮ್ಮನ್ನು ಹಾಳುಗೆಡುವಂಥ ಒಂದು ವ್ಯವಸ್ಥೆಗೆ ಇವರು ಕಾರಣೀಕರ್ತರಾಗಿರ್ತಾರೆ ಇಂಥ ಶತ್ರುಗಳು.
ಹೇಗೆ ಈ ಶತ್ರುಗಳು ಕಾಡ್ತಾರೆ ಅಂದರೆ ನೀವು ಬೇಡುವಂಥ ಒಂದು ಪರಿಸ್ಥಿತಿಗೆ ಬರಬೇಕು. ಹಾಗೆ ನಿಮ್ಮ ಸ್ಥಿತಿ ಬಹಳಷ್ಟು ಚಿಂತಾಜನಕವಾಗಬೇಕು. ಕೆಲವೊಮ್ಮೆ ಹೋಗಿ ಮುಂದೆ ತಂತ್ರದಂತಹ ಮಾಟದಂತಹ ಕೆಲವೊಂದನ್ನು ಪ್ರಯೋಗಗಳನ್ನು ಮಾಡ್ಬೋದು, ಅಥವಾ ಎಲ್ಲಿ ಬೆಲೆ ನೆಲೆ ಸಿಗುವಂಥ ಜಾಗದಲ್ಲೇ ಆ ನೆಲೆಯನ್ನು ಕಳ್ಕೊಂಡು ಊರು ಬಿಟ್ಟು ಹೋಗುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಬೋದು ಈ ಶತ್ರುಗಳ ಒಂದು ಅಟ್ಟಹಾಸದಲ್ಲಿ. ಇಂತಹ ಶತ್ರುಗಳು ಯಾರೆಂಬುದು ಕೂಡ ನಿಮಗೆ ಗೊತ್ತಿರುತ್ತೆ, ಆದರೆ ಏನು ಮಾಡಲಿಕ್ಕೆ ನೀವು ಅಶಕ್ತರಾಗಿರ್ತೀರ. ಯಾಕಂದರೆ ನೇರಾನೇರವಾದಂತಹ ಒಂದು ಪ್ರಶ್ನೆಗೆ ಒಳಗಾಗೋದಿಲ್ಲ, ಅಥವಾ ಅವರಿರುವಂಥ ಸ್ಥಿತಿ ಗತಿಗಳು ನಿಮ್ಮನ್ನು ಒಂದು ರೀತಿಯಲ್ಲಿ ಕೆಳಮಟ್ಟಕ್ಕೆ ನೂಕಿ ಪ್ರಶ್ನೆ ಮಾಡದಿರುವಂತಹ ಒಂದು ಪರಿಸ್ಥಿತಿಗೂ ಕೂಡ ನೂಕಿರ್ತಾರೆ. ಹಾಗೆ ಈ ಶತ್ರುಗಳನ್ನು ನಿಮ್ಮ ದಾರಿಯಿಂದ ತೆಗಿಲಿಕ್ಕೂ ಕೂಡ ಸಹ ಸಾಧ್ಯ ಆಗದೆ, ಇದನ್ನು ಅನುಭವಿಸ್ಲಿಕ್ಕೂ ಕೂಡ ನಿಮಗೆ ಸಾಧ್ಯ ಆಗದೆ, ಮಾನಸಿಕವಾದಂತಹ ವೇದನೆ, ತಳಮಳ ಅಥವಾ ಒಂದು ರೀತಿಯಲ್ಲಿ ಜೀವನ ಅನ್ನೋದನ್ನ ಬಹಳಷ್ಟು ಅತಂತ್ರವಾದಂತಹ ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗಿರ್ತಾರೆ. ಈ ಶತ್ರುಗಳ ಒಂದು ಅಟ್ಟಹಾಸ ಅಥವಾ ಈ ಶತ್ರುಗಳ ಒಂದು ಜಂಗಾಬಲ ಅಡಗಿಸ್ಬೇಕು. ಹಾಗೆ ಶತ್ರುಗಳಿಗೆ ತಕ್ಕ ಶಾಸ್ತಿ ಅನ್ನೋದನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾಗಿ ಯಾವ ಒಂದು ಸ್ಥಿತಿಯಲ್ಲೂ ಕೂಡ ನಿಮ್ಮ ತಂಟೆಗೆ ಬರಬಾರ್ದು. ಹಾಗೆ ಅವರಿಂದ ಆಗ್ತಾ ಇರತಕ್ಕಂಥ ಅನಾನುಕೂಲವನ್ನು ತಡೆದು ಹಿಮ್ಮೆಟ್ಟಿಸಬೇಕು. ನಿಮ್ಮ ಜೀವನವನ್ನು ನೀವು ಸಂತೋಷಮಯವಾಗಿ ಶತ್ರುಗಳ ರಹಿತವಾದಂಥ ಒಂದು ವ್ಯವಸ್ಥೆಯಲ್ಲಿ ಸಾಗಿಸಬೇಕು. ಇನ್ನೊಂದು ಹೇಳ್ತೇನೆ, ಶತ್ರುಗಳಿದ್ರೇ ಮನುಷ್ಯನಿಗೆ ಗೆಲ್ಲಲಿಕ್ಕೊಂದು ಶಕ್ತಿ ಅನ್ನೋದು ಭಾಳಷ್ಟು ಜನರಿಗೆ ಗೊತ್ತು. ಆದರೆ ನೇರ ನೇರ ಹಣಾಹಣಿ ಅಥವಾ ನಿಮ್ಮಲ್ಲಿ ಅಂತಹ ಒಂದು ಅನುಕೂಲಕರ ಸ್ಥಿತಿ ಇದ್ದಾಗ ಅಂತಹ ಒಂದು ಶತ್ರುಗಳನ್ನು ಹಿಮ್ಮೆಟ್ಟಿಸುವಂಥ ಒಂದು ವ್ಯವಸ್ಥೆಗೋ ಅಥವಾ ಅವರು ಮತ್ತಷ್ಟು ಕುಗ್ಗಿಸುವಂತಹ ಒಂದು ಬಲದಲ್ಲೋ ಅಥವಾ ನಿಮ್ಮ ಒಂದು ಬೆಳವಣಿಗೆಯಲ್ಲೋ ನೀವು ಸಾಧಿಸಿ ತೋರಿಸ್ಬೋದು. ಆದರೆ ಪರಿಸ್ಥಿತಿ ಅತಂತ್ರವಾಗಿದ್ದಾಗ ಏನು ಮಾಡಲಿಕ್ಕೆ ಸಾಧ್ಯ ಇದೆ? ಅವರು ಕುಕೃತ್ಯ ಮಾಡ್ತಾ ಇರ್ತಾರೆ, ನೀವು ಸುಮ್ಮನೆ ನೋಡ್ತಾ ಇರ್ತೀರ. ಅವರು ನಿಮ್ಮ ಮೇಲೆ ಪ್ರಹಾರ ಮಾಡ್ತಾ ಇರ್ತೀರ, ನೀವು ಅದನ್ನು ಅನುಭವಿಸ್ತಾ ಕೊರಗ್ತಾ ನರಳಾಟ ಮಾಡ್ತಾ ದಿನೇಕವಾಗಿ ಕೃಷಿ ಆಗ್ತಾ ಹೋಗ್ತಾ ಇರ್ತೀರ. ಹೀಗೆ ಈ ಶತ್ರುಗಳನ್ನು ನಿಮ್ಮ ದಾರಿಯಿಂದ, ನಿಮ್ಮ ವಿಚಾರದಿಂದ, ನಿಮ್ಮ ವ್ಯವಸ್ಥೆಯಿಂದಲೇ ಇವರಿಗೆ ತಕ್ಕ ಶಾಸ್ತಿಯನ್ನು ಮಾಡ್ಬೋದು. ಈ ತಂತ್ರವ ಸರಳವಾದದ್ದು. ನೀವು ನಿಮ್ಮಲ್ಲೇ, ನಿಮ್ಮ ಮನೆಯಲ್ಲೇ, ನಿಮ್ಮ ಸ್ಥಳದಲ್ಲೇ ಮಾಡುವಂಥ ಒಂದು ವಿಧಿ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಇದರಿಂದ ಬಹಳಷ್ಟು ವಿಶೇಷಕರವಾದಂಥ ಫಲಿತಾಂಶ ಕೂಡ ಲಭ್ಯ ಆಗುತ್ತೆ. ಚಿಂತಿಸುವ ಅಗತ್ಯ ಇಲ್ಲ, ನಂಬಿಕೆ ಇಟ್ಟು ತಾವು ಮಾಡಬೇಕಷ್ಟೆ.
ನೋಡಿ, ನೀವು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ, 2 ದಿನ ಜ್ಞಾಪನ ಇಟ್ಕೊಳ್ಳಿ. ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿವಸ, ಈ ದಿನದಂದ ಆಲದ ಮರ ಎಲ್ಲಿರುತ್ತೆ ಆ ಜಾಗಕ್ಕೆ ಹೋಗಿ ಸ್ವಲ್ಪ ಆಲದ ಮರವನ್ನು ಪೂಜೆ ಮಾಡಿ, ಒಂದು ಚಂಬು ತಂಬಿಗೆನೋ ನೀರು ಹಾಕಿ ಪೂಜಿಸಿ, ಅರ್ಶಿನ ಕುಂಕುಮ ಹಚ್ಚಿ ಕೈ ಮುಗಿದು ಭಕ್ತಿಯಿಂದ ನಮಸ್ಕಾರ ಮಾಡಿ ಆ ಆಲದ ಮರದಿಂದ ಒಂದು ಎಲೆಯನ್ನು ತೆಗೆದುಕೊಂಡು ಬನ್ನಿ. ಒಂದೇ ಎಲೆ ಸಾಕು. ಹಾಗೂ ಕಪ್ಪು ಮಸಿ ಅಥವಾ ಕಪ್ಪು ಕಾಡಿಗೆಯಿಂದ ತಾವು ಈ ಬೀಜಾಕ್ಷರದ ಯಂತ್ರವನ್ನು ಬರಿಬೇಕಾಗ್ತದೆ. ಯಂತ್ರ ಸ್ವರೂಪ ಹೀಗಿದೆ. 4 ಅಡ್ಡವಾಗಿ 4 ಉದ್ದವಾದಂಥ ಕಲಮನ್ನು ಮಾಡಿಕೊಳ್ಳಿ, ಗೆರೆಗಳನ್ನು ಎಳೆದುಕೊಳ್ಳಿ. ಎಲ್ಲ ಕಲಂನಲ್ಲೂ ಕೂಡ ಲಂ ಎಂಬತಕ್ಕಂಥ ಅಕ್ಷರ ಬರಲಿ. ಅಡ್ಡವಾಗಿ ಉದ್ದವಾಗಿ ಎಲ್ಲ ಕಲಂನಲ್ಲೂ ಕೂಡ ಲ ಮತ್ತು 0 ಲಂ ಎಂಬತಕ್ಕಂಥ ಬೀಜಾಕ್ಷರವನ್ನು ತಾವು ಬರೀರಿ ಕಪ್ಪು ಮಸಿ ಅಥವಾ ಕಪ್ಪು ಕಾಡಿಗೆಯಲ್ಲಿ. ಹಾಗೆ ಈ ಮಂತ್ರವನ್ನು ತಾವು ತಮ್ಮ ಕುಳಿತಿರ್ತಕ್ಕಂಥ ಸ್ಥಳದಲ್ಲಿ ಪಶ್ಚಿಮ ಅಭಿಮುಖವಾಗಿ ಜಪ ಮಾಡ್ತಾ ತಾವು 11 ಬಾರಿ ಹೇಳ್ಕೊಳ್ಬೇಕಾಗ್ತದೆ. ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ತೆಗೆದುಕೊಂಡು ಅದಕ್ಕೆ ಆ ಎಲೆಯ ಮೇಲೆ ಹಾಕ್ತಾ ಹೋಗಿ. ಈ ಬೀಜಾಕ್ಷರ ಯಂತ್ರವನ್ನು ಬರೆದಿದ್ದಂಥ ಒಂದು ಸ್ಥಳದ ಕೆಳಭಾಗದಲ್ಲೇ ಶತ್ರುವಿನ ಹೆಸರನ್ನು ಕೂಡ ಬರೀರಿ. ಅದು ಒಬ್ಬ ಆಗಿರ್ಬೋದು, ಇಬ್ಬರು ಆಗಿರ್ಬೋದು, ಎಷ್ಟೇ ಜನ ಇರಲಿ, ಸ್ಥಳಾವಕಾಶ ನೋಡಿಕೊಂಡು ಬರೆದುಕೊಳ್ಳಿ. ಮಂತ್ರ ಸ್ವರೂಪ ನೋಡಿ ಹೀಗಿದೆ. ಓಂ ಧೂಮ್ ಧುತಿ ಠಂ ಠಂ ಸ್ವಾಹ. ಬಹಳ ಚಿಕ್ಕದು, ಬಹಳ ಸರಳವಾಗಿರ್ತಕ್ಕಂಥದ್ದು. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಧೂಮ್ ಧುತಿ ಠಂ ಠಂ ಸ್ವಾಹ. ಈ ಸ್ವಾಹ ಎಂಬತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಆ ಆಲದ ಎಲೆಕ್ಕೆ ಹಾಕ್ತಾ ಹೋಗಿ 11 ಬಾರಿ ಮಾಡಿ. ಸಾಧ್ಯ ಆದರೆ ನೀವು 108 ಬಾರಿನೂ ಮಾಡ್ಬೋದು, 1008 ಮಾಡ್ಬೋದು. ನಿಮ್ಮ ಒಂದು ಅನುಕೂಲಕ್ಕೆ ನೋಡಿಕೊಂಡು ಮಾಡಿ. ನಾನಿಲ್ಲಿ 11 ಬಾರಿ ಹೇಳಿದ್ರೆ ನಿಮ್ಮ ಒಂದು ಸಮಯವನ್ನು ಉಳಿಸ್ಕೊಳ್ಳಿಕ್ಕೆ ತಾವು ಮಾಡ್ಬೋದಾಗಿದೆ. ಹೀಗೆ ತಾವು ಮಾಡಿದ ನಂತರ ಇದನ್ನು ತಾವು ಹರಿಯುವಂತಹ ನೀರಿಗೆ ಈ ಎಲೆಯನ್ನು ವಿಸರ್ಜನೆ ಮಾಡಿ. ಖಂಡಿತ ಇದರಿಂದ ಶತ್ರುಗಳ ಪೀಡನೆ, ಶತ್ರುಗಳಿಂದ ಆಗ್ತಾ ಇರತಕ್ಕಂತಹ ತೊಂದರೆ, ಅಪಮಾನ, ಅವಮಾನ, ತೇಜೋವಧಿ ಅಂಥದ್ದಾಗಿರ್ಬೋದು, ಶತ್ರುಗಳನ್ನು ಹಿಮ್ಮೆಟ್ಟಿಸಲಿಕ್ಕೆ ಇದು ಒಂದು ರಾಮಬಾಣವಾಗಿ ಸಹಕಾರಿಯಾಗುತ್ತೆ. ಹಾಗೆ ಶತ್ರುಗಳು ನಿಮ್ಮ ವಿರುದ್ಧವಾಗಿ ಎಷ್ಟೇ ಸಂಚನ್ನು ಮಾಡಿದ್ರೂ ಕೂಡ ಆ ಸಂಚು ವಿಫಲ ಆಗುತ್ತೆ. ಹಾಗೆ ಯಾರು ನಿಮ್ಮ ವಿರುದ್ಧ ದ್ವೇಷ ಕಾರ್ತಾ ಇದ್ದಾರೆ, ಶತ್ರುತ್ವ ಮಾಡ್ತಾ ಇದ್ದಾರೆ, ಅನಗತ್ಯವಾಗಿ ನಿಮ್ಮನ್ನು ತುಳಿತಾ ಇದ್ದಾರೆ, ಅಂಥವರಿಗೆ ಇದು ತಕ್ಕ ಶಾಸ್ತಿಯಾಗಿ ತಿರುಗುಬಾಣವಾಗಿ ಕಾರ್ಯವನ್ನು ನಿರ್ವಹಿಸುವಂಥ ಶಕ್ತಿ ಈ ಯಂತ್ರಕ್ಕಿದೆ, ಹಾಗೆ ಈ ಒಂದು ತಂತ್ರ ಭಾಗಕ್ಕಿದೆ. ಖಂಡಿತ ಇದರ ಒಂದು ವ್ಯವಸ್ಥೆ ತೆಗೆದುಕೊಂಡು ತಾವು ಮಾಡಿ ಇದರ ಒಂದು ಪರಿಪೂರ್ಣವಾದಂಥ ಲಾಭ ಸಿಕ್ಕೇ ಸಿಗುತ್ತೆ ಎಂಬತಕ್ಕಂತಹ ನಂಬಿಕೆ, ವಿಶ್ವಾಸದ ಮಾತುಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ Giridharbhat. ನಮ್ಮ ಕಚೇರಿ ಅಥವಾ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.